ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Pakistan ಈ ರಾಷ್ಟ್ರವನ್ನು ನಾವೆಲ್ಲರೂ ಕೂಡ ಪಾಪಿ Pakistan ಅಂತ ಹೇಳ್ತೀವಿ. ಅದಕ್ಕೆ ಕಾರಣ ಇಷ್ಟೇ, ಸದಾಕಾಲ ಉಗ್ರರನ್ನ ಸಾಕಿ ಸಲಹಿ ಪೋಷಿಸಿ ಭಾರತದ ವಿರುದ್ಧ ಚೂ ಬಿಡುವಂತಹ ಕೆಲಸ, ಸದಾಕಾಲ ಭಾರತದಲ್ಲಿ ಅಶಾಂತಿ ನಿರ್ಮಾಣ ಮಾಡುವಂತಹ ಕೆಲಸ, ಭಾರತಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆ ಕೊಡುವಂತ ಕೆಲಸವನ್ನ ಮಾಡಿಕೊಂಡು ಬರ್ತಾನೆ ಇದೆ Pakistan. ಭಾರತಕ್ಕೆ ಬಹುದೊಡ್ಡ ಸವಾಲು ಅಥವಾ ಬಹುದೊಡ್ಡ ಸಮಸ್ಯೆ ಅಂದ್ರೆ ಈ Pakistan. ಸವಾಲು ಅಂದ್ರೆ ಬೇರೆ ರೀತಿಯಲ್ಲಿ ನಾನು ಹೇಳ್ತಾ ಇಲ್ಲ, ಅಂದ್ರೆ ಈ ಉಗ್ರರ ಕಾರಣಕ್ಕಾಗಿ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಬಹುದೊಡ್ಡ ಸಮಸ್ಯೆ ಅಂದ್ರೆ ಅದು ಈ Pakistan. ಇಂತಹ Pakistan ದಲ್ಲಿ ಇದೀಗ ಬಹುದೊಡ್ಡ ಅಂತರ್ಯುದ್ಧವೊಂದು ಶುರುವಾಗುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈ ಅಂತರ್ಯುದ್ಧ ಶುರು ಆಯ್ತು ಅಂತಾದ್ರೆ Pakistan ದ ಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. Pakistan ದ ಸದ್ಯದ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾ ಇದೆ. ಒಂದು ಕಡೆಯಿಂದ ಬಲೂಚಿಗಳು ನಿರಂತರವಾಗಿ Pakistan ದ ಮೇಲೆ ಸಮರವನ್ನ ಸಾರ್ತಾನೆ ಇದ್ದಾರೆ. ನಾವು ಸ್ವತಂತ್ರ ರಾಷ್ಟ್ರ ಅಂತಲೂ ಕೂಡ ಅವರು ತಮ್ಮನ್ನು ತಾವು ಕರ್ಕೊಳ್ತಾ ಇದ್ದಾರೆ. ಒಂದು ಕಡೆಯಿಂದ ಬಲೂಚಿಗಳು, ಮತ್ತೊಂದು ಕಡೆಯಿಂದ ಈ ಖೈಬರ್ ಪಖ್ತೂನ್ಖ್ವಾ ಎನ್ನುವಂತಹ ಪ್ರದೇಶದಲ್ಲಿ ಅಲ್ಲಿ ತಾಲಿಬಾನ್ ಅನ್ನವರು ನಿರಂತರವಾಗಿ ಅಲ್ಲೊಂದಷ್ಟು ಸಮಸ್ಯೆಯನ್ನ ಉಂಟು ಮಾಡ್ತಾ ಇದ್ದಾರೆ, ಅಥವಾ Pakistan ದ ವಿರುದ್ಧ ಅವರು ಸಮರವನ್ನ ಸಾರ್ತಾ ಇದ್ದಾರೆ. ಟಿ ಟಿ ಪಿ ಎನ್ನುವ ರೀತಿಯಲ್ಲಿ ಆ ಸಂಘಟನೆಯನ್ನ ನಾವು ಕರಿತೀವಿ. Pakistan ಆ ಟಿ ಟಿ ಪಿಯನ್ನ ಉಗ್ರ ಸಂಘಟನೆ ಅಂತ ಹೇಳಿ ಕರೀತೆ. ಈತ ಪಿ ಒ ಕೆ ಬಂದ್ರೆ ಪಿ ಒ ಕೆಲೂ ಕೂಡ ಆಗಾಗ ಪ್ರತಿಭಟನೆ ನಡೀತಾ ಇದೆ. ಇತ್ತೀಚೆಗೆ ಬಹಳ ದೊಡ್ಡ ಮಟ್ಟಿಗಿನ ಪ್ರತಿಭಟನೆ ನಡೆದಿತ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಈ ರೀತಿಯಾಗಿ ಸುತ್ತಲೂ ಕೂಡ ನಾನಾ ರೀತಿಯಾದಂತಹ ಸಮಸ್ಯೆಯನ್ನ ಎದುರಿಸ್ತಾನೆ ಇದೆ. ಅದರಲ್ಲೂ ಕೂಡ ಈ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಲ್ಲಿ ಅಥವಾ ಆ ಪ್ರದೇಶದಲ್ಲಿ ಟಿ ಟಿ ಪಿಗಳಂತೂ ನಿರಂತರವಾಗಿ Pakistan ದ ಸೈನಿಕರನ್ನ ಬಲಿ ತೆಗೆ ಪಡಿತಾನೆ ಇದ್ದಾರೆ. ಪ್ರತಿದಿನ ಒಬ್ರೋ ಇಬ್ರೋ ಈ ರೀತಿಯಾಗಿ Pakistan ದ ಸೈನಿಕರು ಹತ್ಯೆ ಆಗ್ತಾನೆ ಇದ್ದಾರೆ. ಇಂತಹ ಬೆಳವಣಿಗೆ ಒಂದು ಕಡೆಯಿಂದ ಆಗ್ತಾ ಇದೆ. ಅದರ ನಡುವೆ ಇದೀಗ ಅಂತರ್ಯುದ್ಧದ ದೊಡ್ಡ ಸುಳಿವು ಸಿಕ್ಕಿದೆ. ಅದಕ್ಕೆ ಕಾರಣ ಮಾಜಿ ಪ್ರಧಾನಿಯಾಗಿರುವಂತಹ Imran khan. Imran khan ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಹೆಸರು, ಮಾಜಿ ಕ್ರಿಕೆಟಿಗ, Pakistan ದಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂತಹ ವ್ಯಕ್ತಿ, ಬಹುದೊಡ್ಡ ಸೆಲೆಬ್ರಿಟಿ ಕೂಡ ಹೌದು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ ಎರಡರವರೆಗೂ ಕೂಡ Pakistan ದ ಪ್ರಧಾನಿಯಾಗಿದ್ದಂಥ ವ್ಯಕ್ತಿ Imran khan. Imran ಖಾನ್ಗೂ ಈ ಅಂತರ್ಯುದ್ಧಕ್ಕೂ ಏನು ಸಂಬಂಧ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, Imran khan ಜೈಲನ್ನ ಸೇರಿ ಹೆಚ್ಚು ಕಡಿಮೆ ಎಂಟುನೂರಕ್ಕೂ ಎಂಟುನೂರು ದಿನಕ್ಕೂ ಹೆಚ್ಚು ಆಗೋಯ್ತು. ಇದೀಗ ಅದೇ Imran khan ಬಗ್ಗೆ ಒಂದು ದೊಡ್ಡದಾಗಿರುವಂತ ಸುದ್ದಿ ಬರ್ತಾ ಇದೆ. ಆರಂಭದಲ್ಲಿ rumour, ಊಹಾಪೋಹ ಅಂತ ಹೇಳಲಾಗ್ತಿತ್ತು, ಆದ್ರೆ ಈಗ ನೋಡುವಾಗ ಸತ್ಯಕ್ಕೆ ತೀರಾ ಹತ್ತಿರ ಇದೆ ಅಂತ ಅನ್ಸೋದಕ್ಕೆ ಶುರುವಾಗಿದೆ. ಆ ಸುದ್ದಿ ಏನಪ್ಪಾ ಅಂದ್ರೆ Imran khan ಭೀಕರ ಹತ್ಯೆಯಾಗಿದೆ. ಹತ್ಯೆ ಆಗಿರೋದು ಮಾತ್ರ ಅಲ್ಲ, Imran khan ದೇಹವನ್ನು ಕೂಡ ಜೈಲಿನಿಂದ ತುಂಬಾ ಗುಟ್ಟಾಗಿ ಹೊರಗಡೆ ಈಗಾಗಲೇ ಸಾಗಿಸಲಾಗಿದೆ ಎನ್ನುವಂತ ಸುದ್ದಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಈಗಾಗಲೇ Imran khan P T I ಪಕ್ಷದ ನಾಯಕರು, ಪಿ ಟಿ I ಪಕ್ಷದ ಕಾರ್ಯಕರ್ತರು ಸಣ್ಣದಾಗಿ ಪ್ರತಿಭಟನೆಯನ್ನ ಆರಂಭಿಸಿದ್ದಾರೆ. ಅದು ಹೋಗ್ತಾ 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 ಯಾವ ರೂಪವನ್ನ ಬೇಕಾದ್ರೂ ಪಡಿಬಹುದು ಎನ್ನುವ ಹಂತಕ್ಕೆ ಇವತ್ತಿಗೆ ಬಂದು ನಿಂತ್ಕೊಂಡಿದೆ. ಹಾಗಾದ್ರೆ ಆಗ್ತಿರೋದೇನು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ನಾನು ಆಗ್ಲೇ ಹೇಳಿದ ಹಾಗೆ ಇಮ್ರಾನ್ ಖಾನ್ Pakistan ದಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿರುವಂತ ವ್ಯಕ್ತಿ, ಜೈಲು ಸೇರಿ ಬಹಳ ದಿನ ಆಯಿತು. ಆ ಹಿನ್ನೆಲೆಯನ್ನು ಆಮೇಲೆ ಹೇಳ್ತೀನಿ, ಜೈಲಿಗೆ ಹೋಗಿದ್ದು ಯಾಕೆ, ಹಿಂದೆ ಏನೆಲ್ಲ ಆಗಿತ್ತು ಅಂತ ಹೇಳಿ. ಈಗ ಈ ಸುದ್ದಿ ಎಲ್ಲಿಂದ ಶುರುವಾಗಿದ್ದು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಮೊದಲು ಸುದ್ದಿ ಶುರುವಾಗೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇಮ್ರಾನ್ ಖಾನ್ ಮುಖವನ್ನ ಫ್ಯಾಮಿಲಿಯವರು ನೋಡದೆ ಹೆಚ್ಚು ಕಡಿಮೆ ಆರು ವಾರ ಆಗಿದೆ. ಇಮ್ರಾನ್ ಖಾನ್ ಸಹೋದರಿಯರು ಜೈಲಿಗೆ ಊಟ ತಗೊಂಡು ಹೋಗ್ತಾ ಇದ್ರು, ಇಮ್ರಾನ್ ಖಾನ್ ಮಾತನಾಡಿಸ್ತಾ ಇದ್ರು. ಆದ್ರೆ ಆರು ವಾರಗಳಿಂದ ಮಾತನಾಡಿಸೋದಕ್ಕೆ ಅವಕಾಶವನ್ನು ಮಾಡ್ಕೊಡ್ತಾ ಇಲ್ಲ, ಊಟ ಕೊಡೋದಕ್ಕೂ ಕೂಡ ಅವಕಾಶವನ್ನ ಮಾಡ್ಕೊಡ್ತಾ ಇಲ್ಲ. ಇಮ್ರಾನ್ ಖಾನ್ನ ಯಾವುದೇ ಸಂಬಂಧಿಕರು ಅಥವಾ ಕುಟುಂಬಸ್ಥರಿಗೆ ಜೈಲಿನ ಒಳಗಡೆ ಎಂಟ್ರಿ ಕೊಡ್ತಾ ಇಲ್ಲ. ಇದು ಒಂದು ಅನುಮಾನಕ್ಕೆ ಕಾರಣ. ಅದಾದ ಬಳಿಕ ಏನಾಗುತ್ತೆ, ಇಮ್ರಾನ್ ಖಾನ್ ಪಕ್ಷದವರು, ಪಿ ಟಿ I ಪಕ್ಷದ ಪ್ರಮುಖ ನಾಯಕರು, ಎಲೆಕ್ಟೆಡ್ ಮೆಂಬರ್ಸ್, ಇವರು ಕೂಡ ಜೈಲಿನ ಒಳಗಡೆ ಎಂಟ್ರಿ ಆಗೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆದ್ರೆ ಅವಕಾಶವನ್ನ ಕಂಪ್ಲೀಟ್ ಆಗಿ ನಿರಾಕರಿಸಲಾಗುತ್ತೆ. ಅದರ ಬೆನ್ನಲ್ಲೇ ಅಫ್ಘಾನ್ ಟೈಮ್ಸ್ ಎನ್ನುವಂತ ಅಫ್ಘಾನಿಸ್ತಾನಕ್ಕೆ ಸಂಬಂಧಪಟ್ಟಂತ ಮಾಧ್ಯಮದಲ್ಲಿ ಒಂದು ಸುದ್ದಿ ಪ್ರಕಟ ಆಗುತ್ತೆ. ನಮಗೆ ಖಚಿತ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ, ಜೈಲಿನ ಒಳಗಡೆಯೇ Imran khan ಹತ್ಯೆಯಾಗಿದೆ. ಹತ್ಯೆಯನ್ನ ಮಾಡಿಸಿದ್ದು ಅಸೀಂ ಮುನೀರ್. ಹತ್ಯೆ ಮಾಡಿಸಿದ್ದು ಮಾತ್ರ ಅಲ್ಲ, ಇಮ್ರಾನ್ ಖಾನ್ ದೇಹವನ್ನ ಗುಟ್ಟಾಗಿ ಹೊರಗಡೆ ಈಗಾಗಲೇ ಸಾಗಿಸಲಾಗಿದೆ ಎನ್ನುವ ರೀತಿಯಲ್ಲಿ ಸುದ್ದಿ ಪ್ರಕಟ ಆಗುತ್ತೆ. ಸುದ್ದಿ ಪ್ರಕಟ ಆಗ್ತಾ ಇದ್ದ ಹಾಗೆ ಈ ವಿಚಾರ ಬಹಳ ದೊಡ್ಡ ಮಟ್ಟಿಗೆ Pakistan ದಲ್ಲಿ ಸಂಚಲನವನ್ನು ಉಂಟು ಮಾಡುತ್ತೆ. ತಕ್ಷಣವೇ ಇಮ್ರಾನ್ ಖಾನ್ ಮೂವರು ಸಹೋದರಿಯರು ಕೂಡ ರಾವಲ್ಪಿಂಡಿಯ ಅಡಿಯಾಲ ಜೈಲ್ ಮುಂದೆ ಹೋಗಿ ಪ್ರತಿಭಟನೆಯನ್ನು ಆರಂಭಿಸ್ತಾರೆ. ಆ ಸಂದರ್ಭದಲ್ಲಿ ಸಹೋದರಿಯರ ಮೇಲೆ ಹಲ್ಲೆ ಮಾಡಲಾಗುತ್ತೆ. ಅವರು ವಯಸ್ಸು ಎಷ್ಟು, ಎಪ್ಪತ್ತು, ಎಪ್ಪತ್ತೊಂದು, ಅರವತ್ತೊಂಬತ್ತು ಈ ಆಸುಪಾಸಿನಲ್ಲಿದ್ದಾರೆ. ಅವರನ್ನ ಅತ್ಯಂತ ನಿರ್ದಯವಾಗಿ, ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ಳಲಾಗಿದೆ. ಅಂದ್ರೆ ಅಷ್ಟರ ಮಟ್ಟಿಗಿನ ಒಂದು ಕೆಟ್ಟ ರಾಷ್ಟ್ರ ಅದು. ಅಲ್ಲಿ ನಾವು ಪ್ರಜಾಪ್ರಭುತ್ವವನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಅಲ್ಲಿ ಮನುಷ್ಯರನ್ನ ಮನುಷ್ಯ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ ಅಂತ ಹೇಳಿ ನಾವು ಯಾವುದನ್ನು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೇಳೋರಿಲ್ಲ ಕೇಳೋರಿಲ್ಲ ಎನ್ನುವಂಥ ರಾಷ್ಟ್ರ ಅದು. ಅಲ್ಲಿ ಪ್ರಧಾನಿ ಒಂದು ರೀತಿಯಲ್ಲಿ ಆಡುವ ಗೊಂಬೆ ಇದ್ದ ರೀತಿಯಲ್ಲಿ ಯಾವುದೇ ಪ್ರಯೋಜನ ಇಲ್ಲ ಅಂತ ಪರಿಸ್ಥಿತಿಗೆ ಆ ರಾಷ್ಟ್ರ ಬಂದಿದೆ. ಸಹೋದರಿಯನ್ನು ಅಷ್ಟು ಕೆಟ್ಟದಾಗಿ ಅಲ್ಲಿ ಟ್ರೀಟ್ ಮಾಡಲಾಗುತ್ತೆ. ಅದಾದ ಬಳಿಕ ಅವರು ಪ್ರತಿಭಟನೆಯನ್ನು ತೀವ್ರಗೊಳಿಸ್ತಾರೆ. ನಮಗೆ ನೋಡೋದಕ್ಕೆ ಒಂದೇ ಒಂದು ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾರೆ. ಆದ್ರೆ ಅವ್ರು ಯಾರಿಗೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಇವತ್ತು ಇಮ್ರಾನ್ ಖಾನ್ ಮಗ ಕೂಡ ಒಂದು ಸುದೀರ್ಘವಾದಂಥ ಪೋಸ್ಟ್ ಅನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ನನ್ನ ತಂದೆ ಜೈಲು ಸೇರಿ ಎಂಟುನೂರು ದಿನಕ್ಕೂ ಹೆಚ್ಚು ಆಯಿತು, ಆದ್ರೆ ಆರು ವಾರಗಳಿಂದ ನನ್ನ ತಂದೆಯನ್ನ ನಾವು ನೋಡೋದಕ್ಕೆ ಸಾಧ್ಯ ಆಗಿಲ್ಲ. ನನ್ನ ತಂದೆಯ ಹತ್ಯೆಯ ಬಗ್ಗೆ ನಮಗೆ ಅನುಮಾನ ಜಾಸ್ತಿ ಆಗ್ತಿದೆ ಎನ್ನುವ ರೀತಿಯಲ್ಲಿ ಅವರು ಕೂಡ ಪೋಸ್ಟ್ ಅನ್ನು ಹಾಕಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಖೈಬರ್ ಪಖ್ತೂನ್ಖ್ವಾ ಎನ್ನುವಂತ ಪ್ರಾಂತ್ಯದಲ್ಲಿ ಇದೇ P T I Imran Khan ಪಕ್ಷದ ಸಿಎಂ ಇದ್ದಾರೆ, ಆ ಪಕ್ಷಕ್ಕೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿ ಇದ್ದಾರೆ. ಆ ಮುಖ್ಯಮಂತ್ರಿ ಅಡಿಯಾಲ ಜೈಲ್ ಮುಂದೆ ಹೋದಂತ ಸಂದರ್ಭದಲ್ಲಿ ಇಮ್ರಾನ್ ಖಾನ್ ಅನ್ನ ತೋರಿಸಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಸಿಎಂ ಅನ್ನೇ ಎಳೆದಾಡಲಾಗಿದೆ, ಅತ್ಯಂತ ಕೆಟ್ಟದಾಗಿ ಟ್ರೀಟ್ ಮಾಡಲಾಗಿದೆ, ರಸ್ತೆ ತುಂಬಾ ಎಳೆದಾಡಿ ಹೊಡೆಯುವಂತ ಕೆಲಸವನ್ನ ಮಾಡಲಾಗಿದೆ. ಈಗ ಅನುಮಾನ ಬಲ ಆಗೋದಿಕ್ಕೆ ಶುರುವಾಗಿದೆ. ಆರಂಭದಲ್ಲಿ ಊಹಾಪೋಹ, ರೂಮರು, ಹಾಗೆ ಹೀಗೆ ಎನ್ನುವಂತ ಸುದ್ದಿ ಇತ್ತಲ್ಲ, ಯಾವಾಗ ಮುಖ್ಯಮಂತ್ರಿ ನೋಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಸಿಎಂಗೆ, ಯಾವಾಗ ಕುಟುಂಬಸ್ಥರಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ, ಅಥವಾ ಪಕ್ಷದ ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಈಗ ಅನುಮಾನ ಜಾಸ್ತಿ ಆಗ್ತಾ ಇದೆ. ಇದರ ನಡುವೆ ಜೈಲಿಗೆ ಸಂಬಂಧಪಟ್ಟಂತ ಆಡಳಿತ ಮಂಡಳಿ ಹೇಳ್ತಾ ಇದೆ, ಇಲ್ಲ ಇಮ್ರಾನ್ ಖಾನ್ ಬಹಳ ಚೆನ್ನಾಗಿದ್ದಾರೆ, ಹೆಲ್ತ್ ಬಹಳ ಚೆನ್ನಾಗಿದೆ ಅಂತ ಹೇಳಿ. ಈಗ ಇಮ್ರಾನ್ ಖಾನ್ ಮಗ ಸೇರಿದಂತೆ ಅವರ ಕುಟುಂಬಸ್ಥರು ಕೇಳ್ತಿರೋದು, ಆಯ್ತಪ್ಪ ನೀವು ಜೈಲಿನವರ ಮಾತನ್ನು ನಾವು ನಂಬೋದಿಕ್ಕೆ ರೆಡಿ ಇದ್ದೇವೆ, ಆದ್ರೆ ಒಂದೇ ಒಂದು ಫೋಟೋ ತೋರಿಸಿ, ಈಗ ಅಂದ್ರೆ ಇತ್ತೀಚಿನ ಫೋಟೋವನ್ನು ತೋರಿಸಿ, ಅಥವಾ ಒಂದು ಲೈವ್ ದೃಶ್ಯವನ್ನ ನಮಗೆ ತೋರಿಸುವಂತ ವ್ಯವಸ್ಥೆಯನ್ನ ಮಾಡಿ, ಅಥವಾ ಇಮ್ರಾನ್ ಖಾನ್ ಬದುಕಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಾಗ ಒಂದು ಸಣ್ಣ ಪ್ರೂಫ್ ಅನ್ನ ಕೊಟ್ಬಿಡಿ, ನಾವು ಬಾಯಿ ಮುಚ್ಕೊಂಡು ಎದ್ದು ಬಿಡ್ತೀವಿ, ಇದಕ್ಕೆ ಸಂಬಂಧಪಟ್ಟಾಗ ಮಾತನಾಡೋದಿಲ್ಲ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಆದರೆ ಜೈಲು ಆಡಳಿತ ಮಂಡಳಿ ಬಾಯಿ ಮಾತಿನಲ್ಲಿ ಬದುಕಿದ್ದಾರೆ ಅಂತ ಹೇಳ್ತಿದೆ ಹೊರತಾಗಿ ಇಮ್ರಾನ್ ಖಾನ್ ಬದುಕಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಫೋಟೋ ಆಗ್ಲಿ ವಿಡಿಯೋ ಆಗ್ಲಿ ಅಂತದೇನು ಕೂಡ ರಿಲೀಸ್ ಮಾಡಿಲ್ಲ. ಯಾವಾಗ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಯ್ತು, ಈಗಾಗಲೇ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಿಂದ ಪ್ರತಿಭಟನೆ ತೀವ್ರಗೊಳ್ತಾ ಇದೆ. ನಾವು ಇಡೀ ದೇಶಾದ್ಯಂತ ಪ್ರತಿಭಟನೆಯನ್ನ ಮಾಡ್ತೀವಿ, ಕಂಡ ಕಂಡ ಕಡೆ ನುಗ್ತೀವಿ ಅಂತ ಹೇಳಿ ಅವ್ರು ಘೋಷಣೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ ನಾಳೆಯಿಂದ ಆ ಹೋರಾಟ ಪ್ರತಿಭಟನೆ ತೀವ್ರಗೊಳ್ಳಬಹುದು. ಏನಾದ್ರೂ ಅಪ್ಪಿತಪ್ಪಿ ಇಮ್ರಾನ್ ಖಾನ್ ಹತ್ಯೆ ಆಗಿದ್ದು ಹೌದು ಅಂತಾನೆ ಆಗಿದ್ರೆ Pakistan ದ ಪರಿಸ್ಥಿತಿಯನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇಮ್ರಾನ್ ಖಾನ್ ನಮ್ಮ ಶತ್ರು ರಾಷ್ಟ್ರದ ಪ್ರಧಾನಿಯಾಗಿದ್ದಂಥ ವ್ಯಕ್ತಿ ಇರಬಹುದು, ಆದ್ರೆ ಅಲ್ಲಿನ ಅಸಲಿ ಸತ್ಯ ಏನಪ್ಪಾ ಅಂದ್ರೆ, ಅಥವಾ ಇಮ್ರಾನ್ ಖಾನ್ಗೆ ಸಂಬಂಧಪಟ್ಟ ಅಸಲಿ ಸತ್ಯ ಅಂದ್ರೆ, ಕ್ರಿಕೆಟ್ ಅಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂತಹ ವ್ಯಕ್ತಿ, ಅಲ್ಲಿನ ಲೆಜೆಂಡರಿ ಕ್ರಿಕೆಟರ್, ಜೊತೆಗೆ ಇಮ್ರಾನ್ ಖಾನ್ ಅಲ್ಲಿನ ಸೆಲೆಬ್ರಿಟಿ ಕೂಡ ಹೌದು. ಹಾಗೆ ಆ ಇತ್ತೀಚೆಗೆ Pakistan ವನ್ನ ಆಳಿದಂಥವರಲ್ಲಿ ಬಹುದೊಡ್ಡ ಹೆಸರು ಮಾಡಿದಂತಹ ವ್ಯಕ್ತಿ, ಮಾಸ್ ಲೀಡರ್ ಅಂತ ಕರೆಸಿಕೊಂಡಂತಹ ವ್ಯಕ್ತಿ. ವಯಸ್ಸು ಈಗಾಗಲೇ ಎಪ್ಪತ್ತೊಂದರಿಂದ ಎಪ್ಪತ್ತೆರಡರ ಆಸುಪಾಸಾಗಿದೆ. ಈ ವಯಸ್ಸಿನಲ್ಲಿ ಜೈಲಿನಲ್ಲಿ ಅತ್ಯಂತ ಕೆಟ್ಟದಾಗಿ ಟ್ರೀಟ್ ಮಾಡಿ ಹತ್ಯೆಯನ್ನ ಮಾಡಿದ್ದಾರೆ ಅಂದ್ರೆ Pakistan ದಲ್ಲಿ ಇಮ್ರಾನ್ ಖಾನ್ ಪಕ್ಷದವರು ಯಾವುದೇ ಕಾರಣಕ್ಕೂ ಸುಮ್ಮನಿರೋದಕ್ಕೆ ಸಾಧ್ಯವೇ ಇಲ್ಲ. ದೊಡ್ಡ ಮಟ್ಟಿಗೆ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ನಡೆಯುತ್ತೆ. ಆಗ Pakistan ದ ಪರಿಸ್ಥಿತಿಯನ್ನ ನಾವು ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಯಾಕೆ ಹೀಗಾಗ್ತಿದೆ Pakistan ದಲ್ಲಿ, ಆ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ ಅದಕ್ಕೂ ಮುನ್ನ ಇಮ್ರಾನ್ ಖಾನ್ ಹಿಸ್ಟ್ರಿಯನ್ನ ಸಣ್ಣದಾಗಿ ಹೇಳಿ ಅದಾದ ಬಳಿಕ ಉಳಿದ ವಿಚಾರಕ್ಕೆ ಬರ್ತೀನಿ. ಒಂದು ವೇಳೆ ಇಮ್ರಾನ್ ಖಾನ್ ಅಧಿಕಾರಕ್ಕೆ ಬಂದಿದ್ದು ಎರಡ್ ಸಾವಿರದ ಹದಿನೆಂಟರ ಸಂದರ್ಭದಲ್ಲಿ. ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟಿಗೆ ಜನ ಬೆಂಬಲ ಅಂತದೇನು ಕೂಡ ಇರಲಿಲ್ಲ. ಅಲ್ಲಿನ ಸೇನೆಯ ಬೆಂಬಲದೊಂದಿಗೆ ಇಮ್ರಾನ್ ಖಾನ್ ಅಧಿಕಾರಕ್ಕೆ ಬಂದಿದ್ದು ಅಥವಾ ಪ್ರಧಾನಿಯಾಗಿ ಅಧಿಕಾರವನ್ನ ಹಿಡ್ಕೊಂಡಿದ್ದು. ಅದಾದ ನಂತರ ಇಮ್ರಾನ್ ಖಾನ್ ಸೇನೆಯ ಕಪಿಮುಷ್ಟಿಯಿಂದ ಹೊರಬರೋದಕ್ಕೆ ಶುರು ಮಾಡ್ಕೊಳ್ತಾರೆ, ಸ್ವತಂತ್ರವಾಗಿ ಅಧಿಕಾರವನ್ನು ನಡೆಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ಸ್ವತಂತ್ರವಾದಂಥ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಆರಂಭಿಸ್ತಾರೆ. ಇತ್ತೀಚಿನ ಪ್ರಧಾನಿಗಳಲ್ಲಿ ಸೇನೆಯ ಕಪಿಮುಷ್ಟಿಯಿಂದ ಹೊರಬಂದು ಅಧಿಕಾರವನ್ನು ನಡೆಸಿದಂತ ವ್ಯಕ್ತಿ ಅಂದ್ರೆ ಇಮ್ರಾನ್ ಖಾನ್. ಅಷ್ಟು ಮಾತ್ರ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ ಎರಡರ ಸುಮಾರಿಗೆ ಏನಾಗ್ಬಿಡುತ್ತೆ, ಇಮ್ರಾನ್ ಖಾನ್ ಬಹಳ ದೊಡ್ಡ ಮಟ್ಟಿಗೆ ಜನ ಬೆಂಬಲ ಸಿಕ್ಬಿಡುತ್ತೆ, ಮಾಸ್ ಲೀಡರ್ ಅಂತಲೂ ಕೂಡ ಕರೆಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಈ ವಿಚಾರ ಈಗ Pakistan ದ ಮೂರು ಸೇನೆಯ ಮುಖ್ಯಸ್ಥ ಆಗಿರುವಂತಹ ಅಥವಾ Pakistan ದಲ್ಲಿ ಅಕ್ಷರಶಃ ಸರ್ವಾಧಿಕಾರಿ ಅಂತ ಕರೆಸಿಕೊಳ್ತಿರುವಂತಹ ಅಲ್ಲಿನ ಪ್ರಧಾನಿ ಶೆಹಬಾಜ್ ಶರೀಫರನ್ನ ಸಂಪೂರ್ಣವಾಗಿ ಮೂಲೆಗುಂಪು ಮಾಡಿ ಇಡೀ ದೇಶದನ್ನೇ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿರುವಂತಹ ಆಸಿಮ್ ಮುನೀರ್ಗೆ ಉರಿಯೋದಿಕ್ಕೆ ಶುರುವಾಗಿಬಿಡುತ್ತೆ. ಕಾರಣ, ಆಸಿಮ್ ಮುನೀರ್ ಹಾಗೆ ಇಮ್ರಾನ್ ಖಾನ್ ನಡುವೆ ಒಂದು ಸಂಘರ್ಷ ನಡೆದಿರುತ್ತೆ ಎರಡ್ ಸಾವಿರದ ಹತ್ತೊಂಬತ್ತರ ಸಂದರ್ಭದಲ್ಲಿ. ಆಗ I S I chief ಆಗಿದ್ದು ಆಸಿಮ್ ಮುನೀರ್, ಆಗ ಅಲ್ಲಿ ಪ್ರಧಾನಿ ಆಗಿದ್ದು ಇಮ್ರಾನ್ ಖಾನ್. ಇಮ್ರಾನ್ ಖಾನ್ ಏನ್ ಮಾಡ್ತಾರೆ, ಆಸಿಫ್ ಮುನೀರ್ನನ್ನ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಸ್ಥಾನದಿಂದ ಕಿತ್ತು ಒಗೆದು ಬಿಡ್ತಾರೆ. ಅವತ್ತಿಂದಲೂ ಕೂಡ ಮುನೀರ್ ಹಲ್ಲು ಕಚ್ಕೊಂಡು ಸೇಡು ತೀರಿಸ್ಕೊಳ್ಳೋಕೆ ಕಾಯ್ತಾನೆ ಇದ್ದ. ಈಗ ಅವಕಾಶ ಸಿಕ್ಕ ರೀತಿಯಲ್ಲಿ ಇಮ್ರಾನ್ ಖಾನ್ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ಮುಂದಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಇಮ್ರಾನ್ ಖಾನ್ಗೆ ಒಂದಷ್ಟು ಮುಂದಾಲೋಚನೆ ಎಲ್ಲವೂ ಕೂಡ ಇದೆ. ಅದನ್ನ ದುರಾಲೋಚನೆ ಅಂತಲೂ ಕೂಡ ಕರಿಬಹುದು. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಜಗತ್ತಿನಲ್ಲಿ ಸಾಕಷ್ಟು ರಾಷ್ಟ್ರಗಳನ್ನ ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಸೋದು ಅಮೇರಿಕಾ. ಅಮೇರಿಕದ ಕುತಂತ್ರ ಬುದ್ಧಿ, ಅದರಲ್ಲೂ ಕೂಡ ಡೊನಾಲ್ಡ್ ಟ್ರಂಪ್ ಆ ಕೆಟ್ಟ ಬುದ್ಧಿ ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರವೇ. ಅಲ್ಲಿ ಅಸೀಂ ಮುನೀರ್ ಕೈ ಬಲ ಆಗಿದ್ದು ಯಾವಾಗ Pakistan ದಲ್ಲಿ ಅಂದ್ರೆ, ಈ ಡೊನಾಲ್ಡ್ ಟ್ರಂಪ್ ಆಸಿಮ್ ಮುನೀರನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳೋದಕ್ಕೆ ಆರಂಭಿಸಿದ ಬಳಿಕ ಒಂದು ಔತಣಕೂಟವನ್ನು ಆಸಿಮ್ ಮುನೀರ್ಗೆ ಏರ್ಪಡಿಸಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಈಗ ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ತಿದ್ದಾರೆ ಅಂದ್ರೆ, Pakistan ದಲ್ಲಿ ಓರ್ವ ಸರ್ವಾಧಿಕಾರಿಯಲ್ಲಿ ಆಡಳಿತಕ್ಕೆ ಬರಲಿ ಎನ್ನುವ ರೀತಿಯಲ್ಲಿ ನಿರೀಕ್ಷೆಯನ್ನ ಮಾಡ್ತಿದ್ದಾರೆ. ಆಗ ತನಗ ಬೇಕಾದ ರೀತಿಯಲ್ಲಿ ಕಂಟ್ರೋಲ್ ಮಾಡಬಹುದು, ಒಂದು ರಾಷ್ಟ್ರವನ್ನ ಏನು ಬೇಕಾದ್ರೂ ಹೇಗೆ ಬೇಕಾದ್ರೂ ನನಗೆ ಬಳಸ್ಕೊಳ್ಬಹುದು ಎನ್ನುವ ರೀತಿಯಲ್ಲಿ ನೋಡ್ತಿರೋದು ಡೊನಾಲ್ಡ್ ಟ್ರಂಪ್. ಈಗ ಅಸೀಂ ಮುನೀರ್ಗೆ ಒಂದು ಕಡೆಯಿಂದ ಡೊನಾಲ್ಡ್ ಟ್ರಂಪ್ ಕೀಲಿ ಕೊಡ್ತಾ ಇದ್ರೆ ಅದಕ್ಕೆ ತಕ್ಕ ಹಾಗೆ ಈ ಅಸೀಂ ಮುನೀರ್ ಆಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಶೇಬಾಜ್ ಶರೀಫನ್ನ ಈಗಾಗಲೇ ಮೂಲೆ ಗುಂಪು ಮಾಡಾಗಿದೆ. ಸಂಪೂರ್ಣವಾಗಿ ಇಡೀ ದೇಶದ ಹಿಡಿತವನ್ನ ನಾನೇ ತೆಗೆದುಕೊಳ್ಬೇಕು ಅಂತ ಆಸಿಮ್ ಮುನೀರ್ ಕಾಯ್ತಾ ಇದ್ದಾನೆ. ಈ ಆಸಿಮ್ ಮುನೀರ್ಗೆ ಈಗ ಸದ್ಯಕ್ಕೆ ಇರುವಂತ ಸವಾಲು ಅಂದ್ರೆ ಅದು ಇಮ್ರಾನ್ ಖಾನ್ ಮಾತ್ರ. ಮಾಸ್ ಲೀಡರ್, ಜನ ಬೆಂಬಲವನ್ನ ಹೊಂದಿರುವಂತ ವ್ಯಕ್ತಿ ಅಂದ್ರೆ ಅದು ಇಮ್ರಾನ್ ಖಾನ್ ಮಾತ್ರ. ಈಗ ಇಮ್ರಾನ್ ಖಾನ್ ಏನಾದ್ರೂ ಜೈಲಿನಿಂದ ಹೊರಗಡೆ ಬಂದ್ರು ಅಂತಾದರೆ ನನಗೆ ದೊಡ್ಡ ಸಮಸ್ಯೆ ಆಗಬಹುದು ಅನ್ನೋದೇ ಮುನೀರ್ಗೆ ಇರುವಂತ ಆತಂಕ. ಆ ಕಾರಣಕ್ಕಾಗಿ ಮುನೀರ್ ಇಮ್ರಾನ್ ಖಾನ್ ಹತ್ಯೆ ಮಾಡಿಸಿದ್ದಾನೆ ಎನ್ನುವಂತ ಮಾತುಗಳು ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಇಮ್ರಾನ್ ಖಾನ್ ಜೈಲು ಸೇರುವಂತ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯಿತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಅಲ್ಲಿ ಪ್ರಧಾನಿಯಾಗಿದ್ರು. ಅದಾದ ಬಳಿಕ ಅಧಿಕಾರದಿಂದ ಕೆಳಗಿಳಿಯುವಂತ ಪರಿಸ್ಥಿತಿ ಎದುರಾಯಿತು. ಅದಾದ ಬಳಿಕ ಇಮ್ರಾನ್ ಖಾನ್ ಮೇಲೆ ಭ್ರಷ್ಟಾಚಾರದ ಸಾಕಷ್ಟು ಕೇಸ್ಗಳನ್ನು ಹಾಕಲಾಗಿದೆ. ಆದ್ರೆ ಅದೊಂದು ಷಡ್ಯಂತ್ರ ಪಿತೂರಿ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೆಚ್ಚು ಕಡಿಮೆ ನೂರ ನಲವತ್ತೈದು ಕೇಸ್ಗಳಿದ್ದಾವೆ. ಒಂದು ಕೇಸಲ್ಲಿ ಬೇಲ್ ಸಿಕ್ಕರು ಇನ್ನೊಂದು ಕೇಸಲ್ಲಿ ಒಳಗಡೆ ಇರಬೇಕು. ಹೀಗೆ ಜೀವನ ಪೂರ್ತಿ ಒಳಗಡೆ ಇರುವಂತ ಪರಿಸ್ಥಿತಿ ಸೃಷ್ಟಿ ಮಾಡಲಾಗಿದೆ. ಯಾವುದೇ ಚುನಾವಣೆಗೂ ಸ್ಪರ್ಧೆ ಮಾಡದಂತ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಲಾಗಿದೆ. ಒಂದು ಕಡೆಯಿಂದ ಆ ರೀತಿಯಾಗಿ ಇಮ್ರಾನ್ ಖಾನ್ನ ಮೂಲೆ ಗುಂಪು ಮಾಡಲಾಗಿತ್ತು. ಇದೀಗ ಇಮ್ರಾನ್ ಖಾನ್ ಜೀವಂತವಾಗಿರೋದೇ ಬೇಡ ಎನ್ನುವ ರೀತಿಯಲ್ಲಿ ಹತ್ಯೆ ಮಾಡಿಸಿದ್ದಾರೆ ಎನ್ನುವಂತ ಆರೋಪಗಳು ಇದೀಗ ಕೇಳಿ ಬರ್ತಾ ಇದೆ. ಬಹುತೇಕ ಅದು ಸತ್ಯ ಎನ್ನುವಂತ ಮಾತುಗಳು ಕೂಡ ಬಲವಾಗಿದೆ. ನೋಡೋಣ ಇದು ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಅಂತ ಹೇಳಿ. ಹಾಗೇನಾದ್ರೂ ಆಗಿದ್ದು ಹೌದು ಅಂತಾದ್ರೆ Pakistan ದ ಪರಿಸ್ಥಿತಿ ಅಧೋಗತಿಗೆ ಬಂದು ತಲುಪಿಡುತ್ತೆ. ಯಾಕಂದ್ರೆ ಈಗ ನಡೆಯುವಂತ ಅಂತರ್ಯುದ್ಧ ಅದು ಎಂಥ ಪರಿಸ್ಥಿತಿ ಸೃಷ್ಟಿ ಮಾಡಬಹುದು ಅಂತ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಇನ್ನು Pakistan ದಲ್ಲಿ ಯಾಕೆ ಇಂಥ ಆತಂಕ ಅಂದ್ರೆ, ಮಾಜಿ ಪ್ರಧಾನಮಂತ್ರಿಗಳನ್ನ ಕೊಂದಂತ ಇತಿಹಾಸ Pakistan ಕ್ಕಿದೆ. ಈ ಹಿಂದೆಯೂ ಕೂಡ ಅಷ್ಟೇ, ಸೇನಾ ಮುಖ್ಯಸ್ಥರು ಮಾಜಿ ಪ್ರಧಾನಿಯೊಬ್ಬರನ್ನ ತನಗೆ ಬೇಕಾದ ರೀತಿಯಲ್ಲಿ ನಿರ್ದಯವಾಗಿ ಕೊಂದು ಹಾಕಿದಂತ ಉದಾಹರಣೆ ಇದೆ. ಆ ಕಾರಣಕ್ಕಾಗಿ ಈಗ ಅಲ್ಲಿ ಮಾಜಿ ಪ್ರಧಾನಮಂತ್ರಿ ಆಗಿರುವಂತ ಇಮ್ರಾನ್ ಖಾನ್ ಹತ್ಯೆ ಆಗಿದೆ ಎನ್ನುವಂತ ಆತಂಕ ಅವರ ಪಕ್ಷದ ಕಾರ್ಯಕರ್ತರಿಗೆ ಶುರುವಾಗಿದೆ. ಒಂದು ವೇಳೆ ನಿಮಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.